ಹಸಿರು ಟವಲ್ ಅನ್ನುವಂಥದ್ದನ್ನ ಒಂದು ರಿಜಿಸ್ಟರ್ ಮಾಡಿಸ್ಬೇಕು ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ.
ರೈತ ತನ್ನ ಎದೆ ಒಳಗಡೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲೋ ಅಥವಾ ಇನ್ನೆಲ್ಲೋ ಹೋಗಿ ಏಜೆನ್ಸಿ ಮುಂದೆ ರಿಜಿಸ್ಟ್ರೇಷನ್ ಅಲ್ಲ.
ಸುಮಾರು ಸಾರಿ ಇದು ಬೇಸರ ಹುಟ್ಟಿಸಿದೆ, ನಾನು ಯಾಕಾದ್ರೂ ಬಂದೆ ಅನ್ಸ್ಬಿಟ್ಟಿದೆ, ನಮ್ಗಲ್ಲ ಅಂತಾನೂ ಅನ್ಸಿದೆ.
ಒಪ್ಕೊಳ್ಳೋದು ಸರಿ.
ಎ ಸೋಮಲಿಂಗಯ್ಯನವರು ನೀವು ಸುಮಾರು ಸಾರಿ ಹೇಳ್ಬೇಕಾದ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂಡ್ ಟೀಮ್ ನಲ್ಲಿ ಅವರು ಜ್ಞಾನ ತಗೊಂಡ್ರೆ ಅವ್ರ ಜ್ಞಾನದ ಜೊತೆಗೆ ನನ್ಗೂ ಇವರು ಒಂದಷ್ಟು ಜ್ಞಾನವನ್ನು ಕೊಟ್ಟರು. ಹೇಗೆ ಕಾರಣ ಅವರು?
ತಾನು ರೈತನ ಮಗ ಆದವನು ತನ್ನ ದೂರದೃಷ್ಟಿ ಏನಿರಬೇಕು, ಆಮೇಲೆ ತನ್ನ ಹೊಲಮಾಳದಲ್ಲಿ ಕೃಷಿ ಹೇಗೆ ಮಾಡ್ತಾನೆ.
ಕೊನೆಯ ಹಂತದಲ್ಲಿ ಅವ್ರಿಗೂ ನಿಮ್ಗೆ ಒಂದಷ್ಟು ಇರುಸು ಮುರುಸಾಗುತ್ತೆ, ಒಂದಷ್ಟು ಯಾವ್ದೋ ಈ ಸೊಸೈಟಿ ವಿಚಾರಗಳಲ್ಲಿ.
ಮಂಡಲ ಪಂಚಾಯತಿ ಚುನಾವಣೆದಾಗ ನಾವು 5 ಜನ ರೈತ ಸಂಘದಿಂದ ಗೆಲ್ತೀವಿ. ಅರಳಾಳು ಸಂಘದಲ್ಲಿ 3 ಜನ, ವಿಟ್ಲೇನಹಳ್ಳಿನಲ್ಲಿ 2, 5 ಜನ ರೈತ ಸಂಘದ ಅಭ್ಯರ್ಥಿಗಳು ಗೆಲ್ತೀವಿ.
ಪಂಚಾಯತ್ ಅಧ್ಯಕ್ಷ ನಾನು ಬೇಡ,
ಅಧ್ಯಕ್ಷ ಬೇಡ, ರೈತ ಸಾಲಗಾರ ಅಲ್ಲ, ಸರ್ಕಾರನೇ ಬಾಕಿದಾರ ಅಂತೇಳಿ ಘೋಷಣೆ ಆಗ್ತೀವಿ.
ಹಸಿರು ಟವಲ್ ಅನ್ನುವಂಥದ್ದನ್ನ ಒಂದು ರಿಜಿಸ್ಟರ್ ಮಾಡಿಸ್ಬೇಕು ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇತ್ತು ಮೊದಲು. ಈ ಎಲ್ಲ ರಾಜಕಾರಣಿಗಳು ಅವರವರೇ ಹಾಕೊಳ್ಳೋದ್ರಿಂದ ಇದಕ್ಕೆ ಅಪಮಾನ ಆಗ್ಬಾರ್ದು, ಇದಕ್ಕೊಂದು ಗೌರವ ಇದೆ, ಇದು ರಾಷ್ಟ್ರಧ್ವಜದಲ್ಲೂ ಸಹ ಇದೆ, ಇದು ದೇಶಕ್ಕೆ ಒಂದು ಬೇಸ್ ಅನ್ನೋ ದೃಷ್ಟಿಯಿಂದ ಮಾಡ್ಬೇಕು ಅಂತ ಇತ್ತು. ಅದೇ ಇಲ್ಲಿಗೆ ಬಂತು.
ಆ್ಯಕ್ಚುಲಾಗಿ ನೋಡಿ, ಇದು ನಮಗೆ ಬೇಸಿಕ್ ಸ್ಟ್ರಕ್ಚರು ನೀವು ಹೇಳೋದು ಸರಿ. ರಿಜಿಸ್ಟ್ರೇಷನ್ನು ಅಂತ ಅನ್ನುವಾಗ ರೈತ ತನ್ನ ಎದೆ ಒಳಗಡೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲೋ ಅಥವಾ ಇನ್ನೆಲ್ಲೋ ಹೋಗಿ ಏಜೆನ್ಸಿ ಮುಂದೆ ರಿಜಿಸ್ಟ್ರೇಷನ್ ಅಲ್ಲ, ಅಥವಾ ಒಂದು ಅಫಿಡವಿಟ್ ಮಾಡಿಸ್ಕೊಳ್ಳೋದಲ್ಲ. ತನ್ನ ಎದೆ ಒಳಗಡೆ ನಾನು ಈ ಭೂಮಿ ತಾಯಿ ಮಗ, ಭೂಮಿಯಲ್ಲಿ ಬೆಳೆ ಬೆಳೀತಾ ಇರೋನು, ನನ್ನ ಹಸಿರು ನಂದು, ನನ್ನ ಸಂಪತ್ತು, ನಾನು ಅದರಲ್ಲಿ ನೋವುಂಡ್ಲಿ ಸುಖ ಪಡಲಿ, ಎಲ್ಲಕ್ಕೂ ನಾನು ಭಾಗಿದಾರ ಅಂತೇಳಿ ಸ್ವೀಕಾರ ಮಾಡಿ ಎದೆ ಒಳಗಡೆ ಆ ಬಾವುಟನ, ಆ ಸಂಕೇತನ ಅಪ್ಕೋಬೇಕು, ಒಪ್ಕೋಬೇಕು,
ಅದೇ ಒಂದು ದೊಡ್ಡ ರಿಜಿಸ್ಟ್ರೇಷನ್, ನನ್ನ ಎದೆನಲ್ಲಿದ್ರೆ ರಿಜಿಸ್ಟ್ರೇಷನ್.
ಆರಾಧಿಸಬೇಕು. ಇದು ಕೆಲವ್ರು ಏನು ಮಾಡೋದು, ಅದು ಅವರು ಬ್ರ್ಯಾಂಡ್ ಓರಿಯೆಂಟೆಡ್ ಅಂತೀವಿ ನಾವು. ಅದನ್ನು ಮಾಡ್ಕೊಳ್ಳಿಕ್ಕೆ ಏನು ಮಾಡಿದ್ರು, ಬೇರೆ ಬೇರೆ ವಿಧಾನದಲ್ಲಿ ಟವಲ್ ಮೇಲೆ ಇಂಥ ಪ್ರಿಂಟು ಅಂಥ ಪ್ರಿಂಟ್ ಹಾಕ್ಕೊಂಡು ಇವೆಲ್ಲ ಹೋಗ್ತಿದ್ದಾವೆ. ಅವು ನಾನು ಮೊದಲೇ ಹೇಳ್ದಂಗೆ ಅವಕಾಶವಾದಿ ಗುಂಪುಗಳು. ಆಮೇಲೆ ಇಡೀ ಇಡೀ ರಾಜ್ಯ, ರಾಷ್ಟ್ರ, ವಿಶ್ವ ನೀತಿಗಳನ್ನೇ ಕೋಟ್ ಮಾಡಿ ಎಕ್ಸ್ಪೋಸ್ ಮಾಡ್ತಾರೆ ಸೋ ಕಾಲ್ಡ್ ಮೀಡಿಯಾಗಳು. ಮೀಡಿಯಾದಲ್ಲಿ ಕೆಲವ್ರನ್ನ ಅದು ನಡೀತಾ ಇದೆ ಈಗ. ಮೀಡಿಯಾ ಕೂಡ ಎಷ್ಟು ಪ್ರಮಾಣದಲ್ಲಿ ಸಿನ್ಸಿಯರಿಟಿ ತೋರಿಸ್ತಿದೆ, ಪ್ರಾಮಾಣಿಕತೆ ಇದೆ, ವಸ್ತುನಿಷ್ಠವಾದಂಥ ವಿಚಾರಗಳಿಗೆ ಅವಕಾಶ ಮಾಡಿಕೊಡ್ತದೆ, ಮತ್ತು ಅದನ್ನು ತುಲನಾತ್ಮಕವಾಗಿ ಪರಿಶೀಲನೆ ಮಾಡ್ತಿದೆ ಅಥವಾ ಅಧ್ಯಯನ ಮಾಡ್ತಿದೆ, ಯಾವುದೂ ಇಲ್ಲ.
ವರದಿಗಳನ್ನು
ಯಾರೊಬ್ಬ ಬಂದು ಏನೋ ಕೇಳ್ದ ಅಂತಂದರೆ ಅದಕ್ಕೆ ಅವನು ಕುಣಿಸ್ಕೊಂಡು ಹೇಳ್ತಾನೆ ಅಂತಂದರೆ ಏನೋ ಅಲ್ಲಿ ಪ್ಯಾಕೇಜ್ ಪ್ರೆಸ್ ಮೀಟ್ ಇವೇನು ಓಪನ್ ಸೀಕ್ರೆಟ್ ಇದು. ಸೊ ಹಾಗಿದೆ. ಎಲ್ಲರೂ ಅಲ್ಲ, ಬೆರಳೆಣಿಕೆ ಅಷ್ಟು ಪ್ರಾಮಾಣಿಕವಾಗಿ ಸಿನ್ಸಿಯರ್ ಅವ್ರಿಗೂ ಬೇಸತ್ತೋಗೋರು ನೋಡ್ತಾರೆ. ಇವತ್ತಿನ ಮಾಧ್ಯಮ ಕ್ಷೇತ್ರ ಒಂದು
ನನಗೂ ಸುಮಾರು ಸಾರಿ ಇದು ಬೇಸರ ಹುಟ್ಟಿಸಿದೆ, ನಾನು ಯಾಕಾದ್ರೂ ಬಂದೆ ಅನ್ಸ್ಬಿಟ್ಟಿದೆ, ನಮ್ಗಲ್ಲ ಅಂತಾನೂ ಅನ್ಸಿದೆ. ಆದ್ರೆ ಹಿಂದಕ್ಕೆ ಹೋಗಕ್ಕಾಗದೆ ಇರೋದ್ರಿಂದ ನಾವು ತೇಲಾಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸಾಲ ಮಾಡ್ಕೊಂಡು.
ಒಪ್ಕೊಳ್ಳೋದು ಸರಿ, ದೌರ್ಬಲ್ಯಗಳು ಬರ್ತವೆ, ಆದರೆ ದೌರ್ಬಲ್ಯಗಳನ್ನ ಮೆಟ್ಟಿ ಬಗೆಹರಿಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಶ್ರೇಷ್ಠವಾದಂಥ ಕೆಲಸ.
ಬಹಳ ಮುಖ್ಯವಾಗಿ ಈಗ ತಮ್ಮ ಒಂದು ಕ್ಷೇತ್ರಕ್ಕೆ ಬರ್ತೀನಿ ನಾನು. ಎ ಸೋಮಲಿಂಗಯ್ಯನವರು, ನೀವು ಸುಮಾರು ಸಾರಿ ಹೇಳ್ಬೇಕಾದ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂಡ್ ಟೀಮ್ ನಲ್ಲಿ ಅವರು ಜ್ಞಾನ ತಗೊಂಡ್ರೆ ಅವ್ರ ಜ್ಞಾನದ ಜೊತೆಗೆ ನನಗೂ ಇವರು ಒಂದಷ್ಟು ಜ್ಞಾನವನ್ನು ಕೊಟ್ಟರು, ಈ ಚಳುವಳಿಗೆ ಬರ್ಲಿಕ್ಕೆ ಅವರು ಒಂದು ಪ್ರಮುಖ ಕಾರಣ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಹೇಗೆ ಕಾರಣ ಅವರು? ಸೊ ಅವ್ರನ್ನ ನೀವು ಹೇಗೆ ಸ್ವೀಕಾರ ಮಾಡಿ?
ಭಾಳ ಸರಳ ಜೀವಿ ಸೋಮಲಿಂಗಯ್ಯವರು. ನಮ್ಮನ್ನೆಲ್ಲ ವಾರದಲ್ಲಿ ಒಂದು ಸತಿ ಇಂಥ ಕಡೆ ಬನ್ರೋ ಇಲ್ಲಿ ಬನ್ರೋ ಇಲ್ಲಿ ಅಂತೇಳಿ ಕರೆದು ನಮಗೆ ಒಂದಷ್ಟು ಸಾಮಾಜಿಕ ಸಂಬಂಧಗಳು, ಸಾಮಾಜಿಕ ಸೂತ್ರಗಳನ್ನ ನಮಗೆ ತಿಳಿ ಹೇಳ್ತಿದ್ರು. ಹಳ್ಳಿನಲ್ಲಿ ನೆರೆ ಹೊರೆ ಆಗದ ರೀತಿ ಹೇಗಿರಬೇಕು, ಹಳ್ಳಿಯ ಬದುಕು ಒಂದು ರೀತಿಯಲ್ಲಿ ಆ ಹಳ್ಳಿನೇ ಸರ್ಕಾರವಾಗಿ ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ, ತಾನು ಸ್ವಾಭಿಮಾನಿ ಹೇಗಾಗಬೇಕು, ಸ್ವಾವಲಂಬನೆಯನ್ನು ಹೇಗೆ ಪಡ್ಕೋಬೇಕು, ಆಮೇಲೆ ನಿಶ್ಚಿತವಾಗಿ ತಾನು ರೈತನ ಮಗ ಆದವನು ತನ್ನ ದೂರದೃಷ್ಟಿ ಏನಿರಬೇಕು, ಆಮೇಲೆ ತನ್ನ ಹೊಲಮಾಳದಲ್ಲಿ ಕೃಷಿ ಹೇಗೆ ಮಾಡ್ತಾನೆ ಅವನು, ಈ ನೈಸರ್ಗಿಕ ಕೃಷಿ ಇರ್ಬೋದು, ಸಾವಯವ ಇರ್ಬೋದು, ಅವುಗಳ ಅಗತ್ಯತೆ ಬಗ್ಗೆ ಹೇಳ್ತಿದ್ರು. ರಾಸಾಯನಿಕ ಕೃಷಿಯಿಂದ ಭಾಳ ರೋಸ್ ಹೋಗಿದ್ದರು. ಸ್ವತಃ ಕೃಷಿ ಮಾಡ್ತಿದ್ರು, ಭಾಳ ಉತ್ತಮ ಪ್ರಮಾಣದಲ್ಲಿ ಮಾಡ್ತಿದ್ರು. ಮತ್ತು ಅವ್ರಿಗೆ ಹೆಚ್ಚು ಓದಿದ್ರು ಕೂಡ ಬಹುದೊಡ್ಡ ಒಂದು ಒಂದು ಸನ್ಮಾರ್ಗದಲ್ಲಿ ಬೆಳೆದು ಬಂದಿದ್ರು. ಅವ್ರಿಗೆ ಒಬ್ಬರು ಗೋಪಾಲ್ ಮಾಸ್ಟ್ರು ಅಂತ, ಇನ್ನೊಬ್ಬರು ಶ್ಯಾಮರಾಯರು ರಾಯರು ಅಂತೇಳಿ ಒಬ್ಬ ಶಿಕ್ಷಕರು, ಶೇಷರಾವ್ ಅಂತೇಳಿ ಶಿಕ್ಷಕರು, ಅವರು ಅವ್ರಿಗೆ ಭಾಳ ಪ್ರಮಾಣದಲ್ಲಿ ಒಂದು ಶಿಕ್ಷೆ ಮುಖಾಂತರ ಶಿಕ್ಷಣವನ್ನು ಕೊಟ್ಟಿದ್ದರು. ಶಿಕ್ಷೆ ಅಂದರೆ ಹೊಡಿ ಬಡಿ ಅದಲ್ಲ ಶಿಕ್ಷೆ. ಅವರನ್ನು ಅವ್ರ ತಂದೆ ಅನ್ನದಾನಿಗೌಡರು ಕಾಶಿಗೆ ಹೋಗ್ತಾರೆ, ಹೋಗಿ ಬರುವತ್ತಿಗೆ ಒಂದು ಚಿಕ್ಕ ಕಟ್ಟೆ ಒಂದು ದೊಡ್ಡ ಕಟ್ಟೆ ಅಂತ ಕಟ್ಸ್ಬಿಡ್ತಾರೆ. ಯಾಕೆ ಅಂದರೆ ಕಾಡಿನಲ್ಲಿ ವನ್ಯಜೀವಿಗಳು ನೀರು ಕುಡಿಬೇಕು, ಕಾಡಲ್ಲಿ ದನಕರುಗಳು ತಂದೆ
ಎ ಸೋಮಲಿಂಗಯ್ಯನವರ ತಂದೆಯವರು ಅನ್ನದಾನಿಗೌಡರು ಕಾಡಲ್ಲಿ ವನ್ಯಜೀವಿಗಳು ನೀರು ಕುಡಿಲಿಕ್ಕೋಸ್ಕರ ಕಟ್ಟೆ,
ಚಿಕ್ಕ ಕಟ್ಟೆ ದೊಡ್ಡ ಕಟ್ಟೆ ಇವತ್ತಿಗೂ ಇದ್ದಾವೆ. ಅದು ಒಂದು ಕಲ್ಚರ್ನ ಡೆವಲಪ್ ಮಾಡಿತ್ತಲ್ಲಿ. ತಾನು ಈ ರೀತಿ ಮಾಡ್ತಾ ಮಾಡ್ತಾ ಮಕ್ಕಳೊಳಗಡೆ ಕೂಡ ಒಂದು ಇದನ್ನು ಪಾಠ ಬೆಳೆಸಿದರು. ಸೊ ಆಗ ಅವ್ರ ತಂದೆ ಇವ್ರ ಕಾಂಟ್ರಿಬ್ಯೂಷನ್ ಎಲ್ಲ ನೋಡಿದಾಗ ಭಾಳ ಖುಷಿ ಆಯ್ತು ನಮಗೆ. ಗ್ರಾಮದಲ್ಲಿ ಅವರು ಪಂಚಾಯತಿ ಚೇರ್ಮನ್ ಕೂಡ ಆಗಿದ್ದರು. ನಮ್ಮನ್ನೆಲ್ಲ ಕರೆದು, ನೀವೆಲ್ಲ ನಾವೆಲ್ಲ ಬಡವ್ರ ಮಕ್ಕಳು ಕಣೋ, ನೀವೆಲ್ಲ ಬಡತನದಲ್ಲೇ ಬೆಳೀತಾ ಇದ್ದೀರಿ, ರೀತಿ ನೀತಿ ಒಂದು ಸಂಸ್ಕಾರ ಇರಬೇಕು ಅನ್ನುವಂಥದ್ದು ಹೇಳ್ತಿದ್ರು. ವಾರದಲ್ಲಿ ಒಂದು ಸತಿ ಕುಣಿಸ್ಕೊಂಡು ಒಂದು ಯುವ ರೈತ ಬಳಗ ಅಂತ ಕಟ್ಟಿದರು. ಯಾವುದೋ ಕೆರೆಯಲ್ಲಿ ನೀರು ಬಿಡುವಾಗ ತೂಬು ಮುಚ್ಚಿಬಿಟ್ಟಂಥ ಸಂದರ್ಭದಲ್ಲಿ, ಅದು ಯಾರು ಬಂದರು ನಾನು ಇದೀನಿ, ತೂಬು ಗದ್ದೆಗಳು ನೀರಾಯಿಸಿ ಭತ್ತ ಬೆಳೀರೋ ರಾಗಿ ಬೆಳೀರೋ ಅಂತೇಳಿ ಬೆಂಬಲಿಸ್ತಿದ್ರು. ಸೈಟು ನಿವೇಶನಗಳಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನಿವೇಶನ ಕೊಡಿಸ್ಲಿಕ್ಕೆ ಒಂದು ಕೊಡುಗೆ ಭೂಮಿನಲ್ಲಿ ಎಲ್ಲ ತನು ಮನಧನಗಳನ್ನ ದಾನ ಮಾಡಿ ನಮ್ಮಂಥವ್ರನ್ನೆಲ್ಲ ಬಳಸ್ಕೊಂಡು ನಮ್ಮನ್ನೆಲ್ಲ ನಾನೇ ಅಂತಲ್ಲ, ನಾನು ಸುತ್ತಮುತ್ತ ಈಗ ನಾನು ಹೇಳಿದಂಥ ಅಂಬಾಳೆಗೌಡರು, ಅರ್ಲಾಳ್ಸಂ ಮಾದೇಗೌಡ, ಜಯ್ಯಪ್ಪ, ಇನ್ನೊಬ್ಬ ಈರಪ್ಪನ ಮಗ ಪುಟ್ಟಸ್ವಾಮಿ ಅಂತೇಳಿ, ಮುನಿಸಿದ್ದಪ್ಪ ಅಂತ, ಮುನಿಲಿಂಗೇಗೌಡ ಅಂತ, ಇಂಥವ್ರನ್ನೆಲ್ಲ ಬಳಸ್ಕೊಂಡು ನಿವೇಶನ ಕೊಡಿಸ್ಲಿಕ್ಕೆ ಕೊಡಿಸಿದ್ರು. ಇವತ್ತಲ್ಲಿ ಸುಮಾರು ಒಂದು 70-80-100 ಕುಟುಂಬಗಳು ಇವತ್ತು ಜೀವನ ಮಾಡ್ತಾವ್ರೆ. ಸೊ ಇದು ನಮಗೆ ಒಂದು ರೀತಿ ಹೌದಲ್ವೇ, ಇದನ್ನೆಲ್ಲ ಮಾಡ್ತಾವ್ರೆ ನಮ್ಮನ್ನೆಲ್ಲ ಕಟ್ಕೊಂಡು, ಇದು ನಮ್ಮ ಹಳ್ಳಿ ಉದ್ಧಾರಕ್ಕೆ, ಹಳ್ಳಿಯ ಒಂದು ಕುಟುಂಬ ಉದ್ಧಾರ ಆದರೆ ಎಲ್ಲ ಒಂದು ಕಡೆ ಒಂದು ಶಕ್ತಿ ಇರ್ತದೆ, ಆ ಕುಟುಂಬ ಒಂದು ರೀತಿಯಲ್ಲಿ ಬೆಳವಣಿಗೆ ಆಗ್ತದೆ, ಆ ಮಕ್ಕಳಿಗೆ ಶಿಕ್ಷಣಕ್ಕೆ ಕಳಿಸಿ ಅನ್ನೋದು ಭಾಳ ಖುಷಿ ಪಡೋದು ನಮ್ಗೆ ನೋಡಿ. ಹೊಲದಲ್ಲಿ ಯಾಕೋ ನಾವು ಹೊಲದ ಹತ್ರ ಹೋದಾಗ, ರಾಗಿ ಹೊಲದಲ್ಲೋ ಕಡಲೆ ಹೊಲದಲ್ಲೋ ಹೋದಾಗ ಹೊರಗಡೆ ಚಪ್ಪಲಿ ಬಿಟ್ಬಿಟ್ಟು ಹೋಯ್ತೀವಿ ಅಂತ ಪ್ರಶ್ನೆ ಕೇಳೋರು ನಮಗೆ. ಅಲ್ಲಿ ನಮ್ಮ ಸಂಸ್ಕೃತಿ ಇದೆ, ಅಲ್ಲಿ ನಮ್ಮ ದೇವರದೇ, ಅಲ್ಲಿ ನಮ್ಮ ಬದುಕದೆ, ಅಲ್ಲಿ ನಮ್ಮ ಜೀವನ ಅದೇ ಅನ್ನುವಂಥದ್ದನ್ನ ತೋರಿಸ್ಕೊಡ್ತಿದ್ರು. ಸೊ ಹೀಗೇ ಮುಂದುವರೆದು ಆಮೇಲೆ ಹಬ್ಬಗಳು ಬಂದಾಗ ನಾವು ಹೊಲದಲ್ಲಿ ಪಿಳ್ಳಾರ್ತಿ ಇಟ್ಬಿಟ್ಟು ಸಗಣಿ ಉಂಡೆಗೆ ಗರಿಕೆ ಚುಚ್ಚಿ ಅದಕ್ಕೆ ಹುಚ್ಚಳ್ಳು ಹೂವನ್ನು ಅಣ್ಣೆ ಹೂವನ್ನು ಮುಡಿಸಿ ಪೂಜೆ ಮಾಡ್ತಿದ್ದಂಥದ್ದು ಇದರಿಂದ ಇರ್ತಕ್ಕಂಥ ಒಂದು ದೊಡ್ಡ ಸಂಸ್ಕೃತಿಯಿಂದ ನಮ್ಗೆ ಹೇಳ್ತಿದ್ರು.
ಅದಕ್ಕೆ ಉಚ್ಚೆಳ್ಳು ಹೂವು ಸಿಕ್ಸೋದು.
ಅಲ್ಲಿ ಒಂದು ಪರಿಸರ ಎಕಾಲಜಿಕಲ್ ಬ್ಯಾಲೆನ್ಸ್ ಇರುವಂಥದ್ರ ಬಗ್ಗೆ ನಮಗೆ ಪಾಠ ಮಾಡ್ತಿದ್ರು. 10ನೇ ಕ್ಲಾಸ್ ಓದ್ಕೊಂಡವರಲ್ಲ ಅವರು, ಪಾಸಾದವರೆಲ್ಲ. ಇಷ್ಟೆಲ್ಲ ಇದ್ದಾಗ ಸೂಕ್ಷ್ಮವಾಗಿ ನಮಗೆ ಅವರು ಭಾಳ ಇಷ್ಟ ಆಗ್ತಿದ್ರು. ಆಮೇಲೆ ಬರಲಿಲ್ಲ ಅಂದರೆ ಯಾರನ್ನೋ ಹೇಳಿ ಕಳಿಸಿ ಕರೆಸ್ಕೊಳ್ಳೋದು ಇದೆಲ್ಲ ಮಾಡ್ತಿದ್ದಾಗ ಒಬ್ಬರೇ ಅಂತಲ್ಲ, ಭಾಳ ಜನ ಹೇಳಿ ರಾಮಕೃಷ್ಣ, ಚೆಲುವಯ್ಯ, ಮಾದಪ್ಪ, ಆ ಬೂವಳ್ಳಿನಲ್ಲಿ ತಮ್ಮಣ್ಣ ಅಂತ, ದೇವಪಟ್ಟಣದಲ್ಲಿ ಇನ್ನೊಬ್ಬ ತಮ್ಮಣ್ಣ ಅಂತೇಳಿ, ಬೋರ್ಲಿಂಗಯ್ಯ ಅಂತೇಳಿ ಭಾಳ ಜನ ಈ ರೀತಿ ಸುತ್ತಮುತ್ತ ಎಲ್ಲರನ್ನೂ ವಾರದಲ್ಲಿ ಒಂದಿನ ಏ ಬರೋ ನೀನು ಬರಬೇಕು ಅನ್ನೋ ಈ ಟೈಮಿಗೆ ಬರಬೇಕು ಅಂತೇಳಿ ನಮ್ಮ ಮೇಷ್ಟ್ರು ರವಿ ಅಂತ, ಅವ್ರ ತಮ್ಮ ಒಬ್ಬರು ಜೈರಾಮ್ ಅಂತ, ಇವರೆಲ್ಲರನ್ನೂ ಕರೆಸಿ ಮಾಡೋರು. ನಮಗೆ ಖುಷಿ ಆಗೋದು. ಆ ಕಾರಣಕ್ಕೆ ಅವರು ನಮ್ಗೆ ಇನ್ಸ್ಪೈರ್ ಆದರು.
ಆದ್ರೆ ಎಲ್ಲೋ ಒಂದ್ ಕಡೆ ಕೊನೆಯ ಹಂತದಲ್ಲಿ ಅವ್ರಿಗೂ ನಿಮ್ಗೆ ಒಂದಷ್ಟು ಇರುಸು ಮುರುಸಾಗುತ್ತೆ, ಒಂದಷ್ಟು ಯಾವ್ದೋ ಈ ಸೊಸೈಟಿ ವಿಚಾರಗಳಲ್ಲಿ ಒಂದಷ್ಟು ನೀವು ಮುಂದೆ ಹೋಗ್ತೀರಿ, ಅವ್ರು ಬೇಡ ಅಂತಾರೆ ಅನ್ನುವಂಥ ಒಂದಷ್ಟು ಮಾತುಗಳು ಪಂಚಾಯತಿ ವಿಚಾರದಲ್ಲಿ.
ಅವ್ರಿಗೂ ನಾನು ಆ ಪಂಚಾಯತಿನಲ್ಲಿ ಅದು ಫಸ್ಟ್ ಪ್ರಪ್ರಥಮ ಬಾರಿಗೆ ನಜೀರ್ ಸಾಹೇಬ್ರೇನಿದ್ರು ಹೌದು, ಅವರು ಬಂದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಂಚಾಯತ್ ರಾಜ್ ಅಸ್ತಿತ್ವಕ್ಕೆ ಬಂತು.
ಮೀರ್ ಸಾಬ್ ಅಂತ ಕರೀತಿದ್ರು ಮಿನಿಸ್ಟರ್.
ಆಗ ಚುನಾವಣೆ ಆಗ್ತದೆ ಪ್ರಧಾನ ಮಂಡಲ ಪಂಚಾಯತಿಗೆ. ಮಂಡಲ ಪಂಚಾಯತಿ ಚುನಾವಣೆ ಆದಾಗ ನಾವು 5 ಜನ ರೈತ ಸಂಘದಿಂದ ಗೆಲ್ತೀವಿ. ಅರಳಾಳ ಸಂಘದಲ್ಲಿ 3 ಜನ, ವಿಟ್ಲೇನಹಳ್ಳಿನಲ್ಲಿ 2, 5 ಜನ ರೈತ ಸಂಘದ ಅಭ್ಯರ್ಥಿಗಳು ಗೆಲ್ತೀವಿ. ಯಾವುದೇ ಅಂಶಗಳು ಕೊಡ್ದೇನೆ ನಮಗೆ ಎಲ್ಲ ದುಡ್ಡು ಎಲ್ಲ ಎಲೆಕ್ಷನ್ ಎಲ್ಲ ಏನೂ ಖರ್ಚು ಮಾಡದೆ ಕೊಟ್ಟು ಕೊಟ್ಟು 200 ಚಿಲ್ಲರೆ ರೂಪಾಯಿ ನನಗೆ ಉಳಿಸಿರ್ತಾರೆ.
ನೋಟು ಕೊಟ್ಟು ಓಟು ಕೊಟ್ಟು ಗೆಲ್ಸಿದ್ರು.
ಅದೇ ರೀತಿ ನಾವು 5 ಜನದಲ್ಲಿ ಆಮೇಲೆ ಇನ್ನು ಆ ಪಂಚಾಯತಿನಲ್ಲಿ ಇದ್ದವ್ರ ಪೈಕಿ 2 ಪಕ್ಷಕ್ಕೂ ಕೋರಮ್ ಇರೋದಿಲ್ಲ ಅಧ್ಯಕ್ಷರಾಗೋಕ್ಕೆ. ಆಗ 2 ಕಡೆಯವರು ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಕೇಳ್ತಾರೆ. ಆಗ ಬೇಡ ಅಂತಾರೆ. ಒಂದು ರೀತಿಯಲ್ಲಿ ಸೋಮಣ್ಣವರು ಒಂದು ಪಾರ್ಟಿಯಿಂದ ಬೆಂಬಲ ತಗೊಂಡು ಆಗೋಕ್ಕೆ ಇಷ್ಟಪಡ್ತಾರೆ. ಆಗೇನಾಯ್ತದೆ, ಅದು ಯಾಕೋ ನಮಗೆ ಸರಿ ಕಾಣಿರೋದಿಲ್ಲ. ಅದಕ್ಕೆ ಕಾರಣ ಗ್ರಾನೈಟ್ ಚಳವಳಿ. ಅದನ್ನು ನಾವು ಮನಸ್ಸಲ್ಲೇ ಇಟ್ಕೊಂಡು ಅಂಥವ್ರ ಜೊತೆ ನಾವು ಹೋಗೋದು ಸರಿ ಇಲ್ಲ, ಪಕ್ಷದ ವಿಚಾರ ಅಂಥೇಳಿ ಒಂದು ಸ್ವಲ್ಪ ಮನಸ್ಸಲ್ಲಿ ಬೇಸರ ಆಗಿರ್ತದೆ. ಇನ್ನೊಂದು ಪಾರ್ಟಿಯವ್ರು ನಾವು ಕೊಡ್ತೀವಿ ಆಗಿ ಅಂತಾರೆ. ಆಯಿತು ಅಂದ್ಬಿಟ್ಟು ಆಗಿರ್ತೀನಿ. ಆದಮೇಲೆ ಏನಾಯ್ತಾರೆ, ಅವರು ಸ್ವಲ್ಪ ನನ್ನ ವಿರುದ್ಧ ಅಸಮಾಧಾನ ಅಂದರೆ ನಮ್ಮ ಮಾತನ್ನು ಮೀರಿ ಹಿಂಗಾಯ್ತಲ್ಲ
ನಾನು ಹೇಳಿದ ಪಕ್ಷದ ಕಡೆಯಿಂದ ಮಾಡ್ಲಿಲ್ಲ, ಇವ್ರು ಇಷ್ಟ ಬಂದಂತೆ ಮಾಡ್ಕೊಂಡು
ಮಾಡ್ಕೊಂಬಿಟ್ರು ಅಂತೇಳಿ. ಬಟ್ ನಮಗೆ ಬೆಂಬಲ ಕೊಟ್ಟಿದ್ದರು, ನಮ್ಮ 5 ಜನನೂ ಬೆಂಬಲ ಕೊಟ್ಟಿದ್ದರು, ಅವರು ಬೆಂಬಲ ಕೊಟ್ಟಿದ್ದರು, ಬಹುಮತದಲ್ಲಿ ಆಗಿದ್ದೆ. ಆಮೇಲೆ ನನಗನ್ನಿಸ್ತು, ಇಷ್ಟು ಚಳವಳಿನಲ್ಲಿ ಬಂದು ನನಗೆ ಅಧಿಕಾರ ಮುಖ್ಯ ಅಲ್ಲ, ಪ್ರಧಾನ ಮೊಟ್ಟ ಮೊದಲನೇ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಪ್ರಧಾನ ರಾಜೀನಾಮೆ ಕೊಟ್ಟವನು ನಾನು.
ನೀವೇ ಆ ಸಂದರ್ಭ ನೀವೇ ರಾಜೀನಾಮೆ ಕೊಟ್ಬಿಟ್ರಿ. ಯಾವಾಗ
ಸಿ ನಾರಾಯಣ ಸ್ವಾಮಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು ಆಗ, ಬೆಂಗಳೂರು
ಜಿಲ್ಲಾ ಪರಿಷತ್ ಇರ್ಬೇಕು,
ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು. ನನ್ನ ಪರ್ಸನಲಾಗಿ ಕರ್ಸ್ಕೋತಾರೆ, ಕರ್ಸ್ಕೊಂಡು ಹೋಗಿ ಹೇಳ್ತಾರೆ, ಬೇಡ ಪುಟ್ಟಸ್ವಾಮಿಯವರೇ, ನೀವಿನ್ನೂ ಯುವಕರಿದ್ದೀರಿ, ಮಾಡಿ, ಏನು ಬೇಕು ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ. ಆ ಕಾಲಕ್ಕೆ ಇನ್ನೊಂದು ಟೆಕ್ನಿಕಲ್ ಡಿಫೆಕ್ಟ್ ಒಂದು ನಮ್ಮ ಪಂಚಾಯತಿ ಆಫೀಸ್ನಲ್ಲಿ ಕುಡಿ ನೀರಿನ ಸಮಸ್ಯೆ ಗಂಭೀರವಾಗಿ ಕಾಡ್ತಾ ಇರ್ತದೆ. ಅದೆಲ್ಲ ಕುಡಿಗೆ 4 ಬೋರ್ ಹಾಕ್ಸಿದ್ರು ನೀರಿರೋದಿಲ್ಲ ಒಂದೆರಡು ಹಳ್ಳಿನಲ್ಲಿ, ಇನ್ನೊಂದು ಹಳ್ಳಿನಲ್ಲಿ 3 ಹಾಕ್ಸಿದ್ರು ಹ್ಯಾಂಡ್ ಪಂಪ್ ಆಗ ನೀರಿರಲಿಲ್ಲ. ಅದನ್ನು ನೆಪ ಹೇಳಿ ನಾನು ನಮ್ಮ ಕುಡಿ ನೀರು ಕೊಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ಪಂಚಾಯತ್ ಅಧ್ಯಕ್ಷ ಬೇಡ ಅಂತೇಳಿ ನಾನು ರಾಜೀನಾಮೆ ಕೊಡ್ತೇನೆ.
ಅದ್ ಪಂಚಾಯತ್ ಅಧ್ಯಕ್ಷ ನಾನು ಬೇಡ.
ಆಮೇಲೆ ಇವರು ಕೂಡ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿ ಸತ್ಯಾಗ್ರಹ ಕೂತ್ಕೋತೀವಿ ಅಂತೇಳಿ ಕುಂತಿದ್ರು. ಆಗ ತಾಳಪ್ಪ ಇದು ಬೇಡ ಅದು ಬೇಡ, ನನಗೆ ಅಧಿಕಾರ ಮುಖ್ಯ ಅಲ್ಲ ಅಂಥೇಳಿ ಆಮೇಲೆ ಸರಿ ಹೋದರು. ಅಷ್ಟಕ್ಕೆ ಅವರು ಒಪ್ಕೊಂಡ್ರು. ತದನಂತರದಲ್ಲಿ ಸ್ವಲ್ಪ ಮುನ್ಸಾಗಿತ್ತು ನನ್ನ ಮುನ್ಸು.
ಕೊನೆಯ ಹಂತದಲ್ಲಿ ಅವರ ಅಂದ ಕಾಲದ ಸಂದರ್ಭದಲ್ಲಿ ಬಹಳಷ್ಟು ಅಪ್ಕೊಂಡು ಒಪ್ಕೊಂಡಿದ್ರು ಅನ್ನುವಂಥ ಮಕ್ಕಳು.
ಸತ್ಯ, ನಾನು ನಂಜುಂಡಸ್ವಾಮಿ ಅವ್ರು ತೀರ್ಕೊಂಬಿಟ್ಟಿದ್ರು. ಅವರು ಕೊನೆ ದಿನಗಳು ಮೈಸೂರಲ್ಲಿ ಅಷ್ಟು ದಿನ ಇದ್ದರು, ಚನ್ನಪಟ್ಟಣದಲ್ಲಿ ಮನೆ ಮಾಡ್ಕೊಂಡಿದ್ರು. ಆ್ಯಂಡ್ then ಅರ್ಲಾಳ್ಸಂದ್ರಲ್ಲಿ ಲಿಂಗಮಾದೇವಿ ಅವ್ರ ತೋಟದಲ್ಲಿ ಒಂದಷ್ಟು ದಿನ ಇದ್ದರು. ಆಮೇಲೆ ಸ್ವಂತ ಮನೆಯಲ್ಲೇ ಇದ್ದರು. ಹಾಸ್ಪಿಟ್ಲಲ್ಲಿ ಇದ್ದಾಗ ನಾನೇನೋ ಕಾರಣಕ್ಕೆ ಅವರು ಇನ್ನೇನು ತೀರ್ಕೊಳ್ಳೋದು ಒಂದು 10 ದಿನ ಅಂಥೇಳಿ ಅರ್ಲಾಳ್ಸಂದ್ರದಲ್ಲಿ ಚಿಕ್ಕಪುಟ್ಟಯ್ಯ ಶಿವಣ್ಣ ಅಂತ ಅವ್ರ ಮನೆಯಲ್ಲಿ ನನ್ನ ಕರ್ಸ್ಕೋತಾರೆ. ಹೋಗ್ತೀನಿ ನಾನು, ಹೋಗ್ಬಿಟ್ಟು ಹೇಳ್ತೀನಿ, ನೀವು ನಮ್ಮನ್ನೆಲ್ಲ ಬಡವ್ರ ಮಕ್ಕಳ ಬಾವಿಗೆ ತಳ್ಳಿದ್ರಿ ಅಂತೇಳಿ ನನಗೂ ಅವ್ರಿಗೂ ಕ್ಲಾಸ್ ಆಗ್ತದೆ. ಏನೋ ಮಾಡಿದೆ ನಿನಗೆ ಎಲ್ಲ ಕೇಳ್ತಾರೆ. ಸೊ ಹೇಳ್ತೀನಿ ನಾನು, ಒಂದೊಂದಾಗಿ ಹೇಳ್ತೀನಿ. ನಾನು ಎಲ್ಲ ಒಂದು ಉದ್ಯೋಗದಲ್ಲಿ ಹೋಗಿ ಸೇರ್ಕೊಂಡು ಜೀವನ ಮಾಡ್ಕೋತಿದ್ದೆ. ನಮ್ಮನ್ನೆಲ್ಲ ಹಿಂಗೆ ಹೆಗಲ ಮೇಲೆ ಸಾಲ ಹಾಕ್ಸ್ಬಿಟ್ಟು ನಮ್ಮನ್ನು ಹಿಂಗೆ ಪಂಚಾಯತಿಲೂ ನಾವೇನು ಅಲ್ಲಿ ಸಂಪಾದನೆ ಮಾಡೋಕ್ಕೆ ಹೋಗಿರಲಿಲ್ಲ, ಅದನ್ನ ಇದು ಮಾಡಿದ್ರಿ. ಎರಡನೇದು, ನಿಮ್ಮ ಎದುರುಗಡೆನೆ ನೀವು ಕಟ್ಟಿದಂಥ ರೈತ ಸಂಘದಲ್ಲಿ ನಿಮ್ಮ ಮನೆಯಲ್ಲೇ ನೀವು ನಿಮ್ಮ ಮಗ DSS BSP ಹಾಳುಮುಳು ಅಂತ ಆ ಥರ ಹೋಗ್ತಾವನೆ. ಇನ್ನೊಂದು ನಾಮಿನೇಷನ್ ಆಗಿ ನಿಮ್ಮ ಶ್ರೀಮತಿಯವರು PLD ಬ್ಯಾಂಕಲ್ಲಿ ಡೈರೆಕ್ಟರ್ ಆಗ್ತಾರೆ. ಸೊ ಇದು ಅಲ್ಲಿ ಸಾಲ ವಸೂಲಾತಿಗೆ ನಿರ್ಣಯ ಮಾಡ್ತಾರೆ. ಹೊರಗಡೆ ನಾವು ರೈತ ಸಾಲಗಾರ ಅಲ್ಲ, ಸರ್ಕಾರನೇ ಬಾಕಿದಾರ ಅಂತೇಳಿ ಘೋಷಣೆ ಆಗ್ತೀವಿ. ನಿಮ್ಮ ತತ್ವ ನೀತಿಗಳ ವಿರುದ್ಧನೇ ನಿಮ್ಮ ಕುಟುಂಬದಲ್ಲೇ ಈ ರೀತಿ ಪ್ರತಿರೋಧ ಅದೇ ಒಪ್ಕೋತಾರೆ, ಪ್ರಾಮಾಣಿಕವಾಗಿ ಒಪ್ಕೋತಾರೆ. ಹೌದು ಕಣೋ, ನಾನು ಭಾಳಷ್ಟು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾರೆ. ತಪ್ಪು ಹಿನ್ನೆಲೆಯಲ್ಲಿ ತಪ್ಪನ್ನು ಅವ್ರು ಹೇಳಿದಂಥ ಮಾತಿನಿಂದ ನಾವು ಕೂಡ ನಮ್ಮೇಲೇನಾದರೂ ದೌರ್ಬಲ್ಯಗಳಿದ್ದರೆ ಅಥವಾ ತಪ್ಪುಗಳಾಗಿದ್ದರೆ ನಾವು ಪರಿವರ್ತನೆ ಆಗಬೇಕು, ನಾವು ಸುಧಾರಿಸ್ಕೋಬೇಕು, ಅಥವಾ ನಾವು ಇದರಿಂದ ಹೊರಗಡೆ ಬರಬೇಕು ಅಂತಕ್ಕಂಥ ಒಂದು ಅರಿವು ಮೂಡ್ತದೆ. ಹಾಗಾಗಿ ಅವ್ರ ಕೊಡುಗೆ ಅದೇ, ಅಂದಾಕ್ಷಣಕ್ಕೆ ಆ ಕುಟುಂಬದ ಕೊಡುಗೆ ಅದೇ, ಇಲ್ಲ ಅಂತಲ್ಲ. ನಾವು ಅನಸೂಯಮ್ಮ ಪ್ರಾರಂಭದಲ್ಲಿ ನಮಗೆಲ್ಲ ತಾಯಿ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಗೌರವಿಸಿ ಮನೆಗೆ ಬಂದವ್ರಿಗೆಲ್ಲ ಊಟ ಉಪಚಾರ ಮಾಡಿರ್ತಕ್ಕಂಥದ್ದು. ಏನೋ ಕಾರಣಕ್ಕೆ ಕೊನೆಯಲ್ಲಿ ನಂಜುಂಡಸ್ವಾಮಿ ಸರ್ವಾಧಿಕಾರಿ ಅಂತ ಹೇಳಿಕೆ ಕೊಟ್ಮೇಲೆ ಸ್ವಲ್ಪ ಬೇಸರ ಆಗ್ತದೆ. ಆಮೇಲೆ ಹಳ್ಳಿನಲ್ಲಿ ಸಹ ಬೇರೆ ಬೇರೆ ಇವು ಹಳ್ಳಿ ಪಾಲಿಟಿಕ್ಸ್ ಅದೆಲ್ಲ ಅದು ಸ್ವಲ್ಪ ಇದಾಗ್ತದೆ, ಅದು ಗೌಣ ನನಗೆ. ನಮಗೆ ಯಾರು ಶತ್ರುಗಳು ಅಂದರೆ ನಮ್ಮನ್ನು ಯಾರು ಸುಲಿಗೆ ಮಾಡ್ತಿದ್ದಾರೋ, ಯಾರು ವ್ಯವಸ್ಥಿತವಾಗಿ ಸಂಚು ಮಾಡಿ ಅನೀತಿಗಳ ಜೊತೆಗೆ ಸಂಬಂಧ ಇಟ್ಕೊಂಡು ಲೂಟಿ ಹೊಡಿತಿದ್ದಾರೋ ಅವರಷ್ಟೇ ಶತ್ರುಗಳು. ಇನ್ನು ಉಳಿದಂತೆ ಇವರೆಲ್ಲ ಸಣ್ಣ ಪುಟ್ಟ ತಪ್ಪುಗಳು ಎಲ್ರಿಗೂ.
ಅಂದ್ರೆ ಶ್ರೀ ಗುರು ಶಿಷ್ಯರ ಅನುಭವ ಸಂಬಂಧ ಕೊನೆಯಲ್ಲಿ ಅವರಿಗೆ ಒಂದು ನಿಮ್ಮ ತಿಳುವಳಿಕೆ, ನಿಮ್ಮ ಮಾತಿನ ಸಂದರ್ಭಗಳಲ್ಲಿ ಅರಿವಾಯಿತು.
ಒಂದು ಲೇಖನ ಮಾಡಿದ್ದೆ ನಾನು ಪ್ರೊಫೆಸರ್ MDN ನಂತರದಲ್ಲಿ ಪ್ರೊಫೆಸರ್ MDN ಅಂತೇಳಿ ನಮ್ಮ ಮಿತ್ರರಾದಂಥ ವೀರಭದ್ರಪ್ಪ ಬಿಸ್ಲಳ್ಳಿಯವರು ಒಂದು ಸಂಪಾದನೆ, ಅವರ ಸಂಪಾದಕತ್ವದಲ್ಲಿ ಪ್ರೊಫೆಸರ್ MDN ಅಂತೇಳಿ ಒಂದು ಪುಸ್ತಕ ಅಂತ ಹೊರತಂದಿದ್ದರು.
ಯಾರು
ಅದರಲ್ಲಿ ಒಂದು ಲೇಖನ ಕೇಳಿದ್ರು, ಮಾಡಿಕೊಟ್ಟಿದ್ದೆ. ಆ ಲೇಖನದಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಏನಾಗಬೇಕು, ಗ್ರಾಮೀಣ ಯುವಶಕ್ತಿ ಹೇಗೆ ಕ್ರಮಿಸಬೇಕು, ಕ್ರಮಿಸಲು ಸಾಧ್ಯ ಅನ್ನೋದ್ರ ಬಗ್ಗೆ, ಗ್ರಾಮರಾಜ್ಯ ಹೇಗೆ ಸಾಧ್ಯ, ಸ್ವರಾಜ್ಯ ಕುಟುಂಬ ಹೇಗೆ ಸಾಧ್ಯ ಆಗಬೇಕು, ಅಲ್ಲಿ ಸ್ವಾಭಿಮಾನಿ ವ್ಯಕ್ತಿತ್ವ ಹೇಗೆ ನಿರ್ಮಾಣ ಆಗಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಬರೆದಾಗ ಅದನ್ನು ಯಾರ ಕೈಲೋ ಓದಿಸಿ ಕೇಳ್ತಾರೆ. ಮತ್ತು ಹಾಸ್ಪಿಟ್ಲ್ ಇರ್ತಾರೆ, ನನ್ನ ಕರ್ಸ್ಕೋತಾರೆ, ನೀನು ತುಂಬ ಚೆನ್ನಾಗಿ ಬರೆದಿದ್ಯಾ ಕಣೋ ಲೇಖನನ, ನಾನು ನಿನಗೆ ಮುಖಸ್ತುತಿಗೋ ಹೊಗಳಕ್ಕೋ ಹೇಳ್ತಾ ಇಲ್ಲ, ಇದು ನಿಜವಾಗ್ಲೂ ನನಗೆ ನನ್ನನ್ನು ನಿನ್ನ ಬಗ್ಗೆ ಇದ್ದ ಎಲ್ಲ ಇವು ಕೂಡ ದೂರ ಮಾಡ್ಕೊಂಡಿದ್ದೀನಿ ನಾನು, ನೀನು ತಪ್ಪು ತಿಳ್ಕೊಬೇಡ, ನಿನ್ನ ಜೊತೆ ಮಾತಾಡಿರಲಿಲ್ಲ, ಭಾಳ ನೋವಾಗದೆ ಅಂಥೇಳಿ ವಿಷಾದದ ರೀತಿಯಲ್ಲಿ ಮಾತಾಡ್ತಾರೆ. ಬ್ಯಾಡಿ ಹಾಗೆಲ್ಲ ಮಾತಾಡಬೇಡಿ ಅಂಥೇಳಿ ನಾನು ಕೂಡ ಅದನ್ನ ಇದು ಮಾಡ್ತೀವಿ. ಆಗ ಸೊ ಹೀಗೆ ಇದು ಪರಸ್ಪರ ಒಂದು ರೀತಿ.
ಅಲ್ಲ, ದೊಡ್ಡ ಒಂದು ಸಂಬಂಧಗಳು ಇಂಥ ದೊಡ್ಡ ಹೋರಾಟದ ಸಮುದ್ರದಲ್ಲಿದ್ದಂಥ ಸಂದರ್ಭದಲ್ಲಿ ಹಲವಾರು ಅಲೆಗಳು ಬಂದು ಹೋಗ್ತವೆ. ಆ ರೀತಿಯಲ್ಲಿ ನೀವು ಗುರುತಿಸಲಿ ಒಂದು ಅಲೆ ಬಂದು ಹೋಯ್ತಷ್ಟೇ, ಬಟ್ ಕೊನೆಗೆ ಅದು ಸರಿ ಹೋಯ್ತು, ಸುಖಾಂತ್ಯ ಆಯ್ತು.